ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಪೂಜಾರಿಪಾಳ್ಯ ಕೃಷ್ಣಮೂರ್ತಿರವರು ಸುದ್ದಿಗೋಷ್ಠಿಯನ್ನು ನಡೆಸಿ, ಸುಖಾಸುಮ್ಮನೆ ಮಾಜಿ ಶಾಸಕ ಎ.ಮಂಜುನಾಥ್ ಅವರು KA 42 P 6606 Fortuner car ವಿಚಾರವಾಗಿ ನನ್ನ ಹೆಸರನ್ನು ತರುತ್ತಿದ್ದಾರೆ. ಈ ಕಾರ್ ವಿಚಾರಕ್ಕೂ ನನಗೂ ಯಾವುದೇ ಸಂಬಂಧವಿಲ್ಲ. ಅನವಶ್ಯಕವಾಗಿ ನನ್ನ ಹೆಸರನ್ನು ತೇಜೋವಧೆ ಮಾಡುತ್ತಿದ್ದಾರೆ. ನಾನು ಎ.ಮಂಜುನಾಥ್ ಅವರ ಹೆಸರನ್ನು ತೇಜೋವಧೆ ಮಾಡುವುದಾಗಿದ್ದರೆ ಅವರ ಮನೆಯ ಹತ್ತಿರ ರಂಪಾಟ ಮಾಡುತ್ತಿದ್ದೆ. ಆದರೆ ನಾನು ಹಾಗೆ ಮಾಡುವುದಿಲ್ಲ. ನನ್ನ ತಂದೆ ತಾಯಿಗಳು ನನಗೆ ಸಂಸ್ಕೃತಿಯನ್ನು ಕಲಿಸಿದ್ದಾರೆ. ಎ.ಮಂಜುನಾಥ್ ಅವರು ಕೆಳಮಟ್ಟದ ರಾಜಕಾರಣ ಮಾಡುತ್ತಿದ್ದಾರೆ. ನಾನು ಅಂತಹ ಕೆಲಸ ಮಾಡುವುದಿಲ್ಲ ಎಂದರು. ಈ ಸಂದರ್ಭದಲ್ಲಿ ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಪುರಸಭಾ ಸದಸ್ಯ ಅಶ್ವಥ್, ದಂಡಿಗೆಪುರ ಅಶೋಕ್, ರೂಪೇಶ್, ವೆಂಕಟೇಶ್, ತೇಜು, ಶಿವಕುಮಾರ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಒಂದು ಕ್ಲಾರಿಫಿಕೇಷನ್ ಕೊಡಲಿಕ್ಕೋಸ್ಕರ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಮ್ಮ ಮಾಜಿ ಶಾಸಕರಾದಂಥ ಎ ಮಂಜಣ್ಣವರು ಕಳೆದ 2-3 ದಿನಗಳ ಹಿಂದೆ ಒಂದು ವೆಹಿಕಲ್ ನಂಬರ್ ಪ್ಲೇಟ್ ಚೇಂಜ್ ಸಂಬಂಧಪಟ್ಟಂತೆ, ಬದಲಾವಣೆ ಸಂಬಂಧಪಟ್ಟಂತೆ ನನ್ನ ಮೇಲೆ ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಆ ವಿಷಯವಾಗಿ ಚರ್ಚೆ ಮಾಡಲಿಕ್ಕೋಸ್ಕರ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಅವರು ಚುನಾವಣೆಯ ಸಮಯದಲ್ಲಿ 23ರ ಚುನಾವಣೆಯ ಸಮಯದಲ್ಲಿ ನಾನೇನು ಕೇಳಿರಲಿಲ್ಲ ಅವ್ರಿಗೆ. ಅದು ನಂದು ಕಿಯಾ ಕಾರ್ನಿಸ್ ಅಂತ ಒಂದು ಚಿಕ್ಕ ಗಾಡಿ ಇತ್ತು ನಂದು. ಹಾಗಾಗಿ ನೀವು ಓಡಾಡಲಿಕ್ಕಾಗಲ್ಲ, ದೊಡ್ಡ ಗಾಡಿಯನ್ನು ರೆಡಿ ಮಾಡಿ ಕೊಡೋಕೆ ಕೇಳಿದ್ದಾರೆ ಅಂತ ಅವರು ಪಿ ಅಜಯ್ ಅವರು ಆ ಗಾಡಿಯನ್ನು ನನಗೆ ಹ್ಯಾಂಡ್ ಓವರ್ ಮಾಡಿದರು. 6606 ಗಾಡಿ ಏನು ಫಾರ್ಚುನರ್ ಇದೆ, ಅದು ನಾನು ಚುನಾವಣೆ ಟೈಮಲ್ಲಿ ನಾನು ಮತ್ತು ನಮ್ಮ JDS ಕಾರ್ಯಕರ್ತರು ಎಲ್ಲ ಓಡಾಡ್ತಾಯಿದ್ದು ಆ ಗಾಡಿನಲ್ಲಿ. ಚುನಾವಣೆ ಮುಗಿದ ನಂತರ ಸುಮಾರು 4 ತಿಂಗಳ ಕಾಲ ನನ್ನ ಬಳಿನೇ ಗಾಡಿ ಇತ್ತದು. ನಾನೇ ಓಡಿಸ್ತಾ ಇದ್ದೆ ಅದನ್ನು, ನನ್ನ ಬಳಿನೇ ಗಾಡಿ ಇತ್ತದು. ತದನಂತರ ಅವ್ರದ್ದು ನಮ್ಮದು ವ್ಯವಹಾರಗಳು, ಫೈನಾನ್ಷಿಯಲ್ ವ್ಯವಹಾರಗಳು ಇದ್ದವು. ಯಾರು ಎ ಮಂಜಣ್ಣವ್ರದ್ದು ಮತ್ತು ನಮ್ಮದು ಫೈನಾನ್ಷಿಯಲ್ ವ್ಯವಹಾರಗಳಿದ್ದವು. 21ನೇ ಇಸ್ವಿನಲ್ಲಿ ನಾನು ಮಧು, ಅನೀಸ್ ಮಧು ಅಂತೇಳಿ ಅವ್ರ ಕಡೆಯಿಂದ ಯಾವುದೋ ಅರ್ಜೆಂಟಾಗಿ ಅಮೌಂಟ್ ಬೇಕು ಅಂತ ಹೇಳಿದ್ಕೆ ಒಂದು 20 ಲಕ್ಷ ಹಣವನ್ನು ನಾನು ಒಂದು ವಾರದಲ್ಲಿ ಕೊಡ್ತೀವಿ ಅಂತೇಳಿ ಒಂದು 20 ಲಕ್ಷ ಹಣವನ್ನು ಅವರು ಈಸ್ಕೊಂಡಿದ್ರು. ಹಾಗಾಗಿ ಅವರು ಕೇಳ್ತಲೇ ಬರ್ತಲೇ ಇದ್ದರು, ಸುಮಾರು ದಿನ ಕೇಳಿದ್ರು ಬರ್ತಲೇ ಇದ್ದರು. ಆ ನಿಟ್ಟಿನಲ್ಲಿ ಚುನಾವಣೆ ಮುಗಿದ್ಮೇಲೆ ಕೊಡ್ತೀವಿ ಅಂತೇಳಿ ಅವರು ಹೇಳ್ಕೊಂಡು ಬರ್ತಾಯಿದ್ರು ಮಂಜಣ್ಣವರು. ತದನಂತರ ಸೆಪ್ಟೆಂಬರ್ ತಿಂಗಳಲ್ಲಿ, 23 ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಸಲ ಅವ್ರು ಬಂದು ನಮ್ಮ ಮನೆ ಹತ್ರ ನನಗೂ ಅವ್ರಿಗೂ ಮಾತನಾಡಿತ್ತು. ಯಾರಿಗೆ, ಮಧು ಅನೀಸ್ಗೂ ನನಗೂ ಮಾತನಾಡಿತ್ತು. ಆ ಸಂದರ್ಭದಲ್ಲಿ ಅವ್ರನ್ನ ನಾನು ಬಿಡದಿ ಕರ್ಕೊಂಡು ಹೋದೆ. ಬಿಡದಿ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಅವರು ಫೋನ್ ಮಾಡಿದಾಗ ನಾನು ಮನೆ ಹತ್ರ ಇಲ್ಲ, ಹೋಟೆಲ್ ಹತ್ರ ಇದ್ದೀನಿ ಅಂತೇಳಿ, ಅದು ಗುರುದರ್ಶಿನಿ ಅಂತ ಹೇಳ್ತಾರೆ, ಹೈವೇ ಹೋಟೆಲ್, ಹೈವೇಲೆ ಅಂದರೆ ಬಿಡದಿ ಹಳೆ ಹೈವೇ ಇತ್ತಲ್ಲ, ಅಲ್ಲಿ ಗುರುದರ್ಶಿನಿ ಅಂತ ಹೋಟ್ಲ್ ಹತ್ರ ಅಲ್ಲಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಅಲ್ಲೂ ಸಹ ಮಾತುಕತೆ ನಡೀತು. ಇಲ್ಲ ಏನು ಕೆಲವು ಚುನಾವಣೆಯಲ್ಲಿ ಈ ಥರ ಪರಾಭವಗೊಂಡಿದ್ದೀವಿ, ಕೆಲವು ದಿನಗಳಲ್ಲಿ ಸೆಟ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಅವ್ರೇನು ಮಾಡಿದ್ರು, ಇಲ್ಲ ನಾನು ಕೃಷ್ಣಮೂರ್ತಿಯವ್ರ ಹತ್ರ ಇರೋ ಗಾಡಿನ ನನಗೆ ಕೊಡಿ, ನಾನು ತಗೊಳ್ತೀನಿ, ಆಮೇಲೆ ನೀವು ಕೊಟ್ಟ ಮೇಲೆ ನಾನು ಇದಕ್ಕೆ ನೀವು ಗಾಡಿ ತಗೊಳ್ಳಿ ಬೇಕಾದ್ರೆ. ಇಲ್ಲ ನನಗೆ ಸೇಲ್ಗೆ ಕೊಟ್ಬಿಡಿ ಅಂದರು. ಇಲ್ಲ ಸೇಲು ಕೊಡೋಕ್ಕಲ್ಲ, ನನ್ನ ಲಕ್ಕಿ ನಂಬರ್ ಗಾಡಿ ಅದು, ನಾನು ಕೊಡೋದಿಲ್ಲ, ನಿಮ್ಮ ಹತ್ರ ಇಟ್ಕೊಂಡಿರಿ ಆಯಿತು, ನಾನು ಕೊಡ್ತಾ ಅವತ್ತೇ ಹ್ಯಾಂಡ್ ಓವರ್ ಮಾಡಿದ್ದು. ಸೆಪ್ಟೆಂಬರ್ ತಿಂಗಳು 23ರಲ್ಲಿ ಹ್ಯಾಂಡ್ ಓವರ್ ಮಾಡಿಸಿದ್ದೆ. ಅದಾದಮೇಲೆ ತದನಂತರ ಅನೀಶ್ ಅವರು ನಾನು ಒಡನಾಟಿ ಅಂದರೆ ಮಧು ಏನಿದ್ದಾರೆ ಅವರು ನಾವು ತುಂಬ ಒಡನಾಟಿಗಳು. ತಿಂಗಳಲ್ಲಿ ಒಂದು ಸಲ ಎರಡು ಸಲ ನಾವು ಮೀಟ್ ಮಾಡ್ತಾಯಿದ್ದೋ ಅವ್ರನ್ನ. ನಾನು ಅವ್ರ ಮನೆ ಹತ್ರ ಹೋಗ್ತಾಯಿದ್ದೆ, ಅವರು ನಮ್ಮ ಮನೆ ಹತ್ರ ಬರ್ತಾಯಿದ್ರು. ಯಾವತ್ತೂ ಸಹ ಗಾಡಿ ನಂಬರು ಬದಲಾವಣೆ ಆಗಿರಲಿಲ್ಲ, 6606 ಇತ್ತು ನಾನು ನೋಡಿದ್ರೆ. ಅವರು ಲಾಸ್ಟು 25ರ ಜುಲೈ ತಿಂಗಳಲ್ಲಿ, ಜುಲೈ 5ನೇ ತಾರೀಕು ಅವ್ರಿಗೆ ಆರೋಗ್ಯ ಸರಿ ಇಲ್ದಲೇ ಆಸ್ಟರ್ ಹಾಸ್ಪಿಟ್ಲ್ ವೈಟ್ ಫೀಲ್ಡಲ್ಲಿ ಅಡ್ಮಿಟ್ ಆದರು. ನಾನು ನೋಡಲಿಕ್ಕೂ ಹೋಗಿದ್ದೆ. ಅಲ್ಲಿಂದ ಅದೇ ರಿಪೋರ್ಟಲ್ಲಿ ಏನೋ ಸ್ವಲ್ಪ ಬ್ಯಾಡ್ ಬಂತು, ಕ್ಯಾನ್ಸರ್ ಅಂತ ಬಂತು. ನಾನೇ SCG hospital ಅಂತೇಳಿ ಕಾರ್ಪೊರೇಷನ್ ಹತ್ರ ಆ ಹಾಸ್ಪಿಟ್ಲಿಗೆ ನಾನೇ ಶಿಫ್ಟ್ ಮಾಡಿಸಿದೆ. ಶಿಫ್ಟ್ ಮಾಡಿಸಿ ಸುಮಾರು ಒಂದು 25 ದಿನಗಳ ಕಾಲ ಅವರು ಆ ಹಾಸ್ಪಿಟಲಲ್ಲಿ ಇದ್ದರು. ಜುಲೈ 31ನೇ ತಾರೀಕು ಅವರು ಕಾರಣ ಅದು ಹಾರ್ಟ್ ಅಟ್ಯಾಕ್ ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಅವರು ಅಲ್ಲಿ ಮರಣ ಹೊಂದಿದ್ರು. ಅವತ್ತು ಸಹ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದ ಸಂದರ್ಭದಲ್ಲೂ ಸಹ ಆ ಗಾಡಿ ಅಲ್ಲೇ ಇತ್ತು, ಅದೇ ನಂಬರ್ ಇತ್ತು, 6606 ಇವತ್ತು ಅವತ್ತೂ ಇತ್ತು ನನಗೆ. ಅದಲ್ಲದೆ ನಾವೇನೋ ಒಂದು 9 ದಿನಗಳ 11 ದಿನಗಳ ಕಾರ್ಯಕ್ರಮ ಇರುತ್ತೆ. ಆಗಸ್ಟ್ 9ನೇ ತಾರೀಕು ಅವ್ರ ಮನೆಗೆ ಭೇಟಿ ಕೊಟ್ಟಂಥ ಸಮಯದಲ್ಲಿ ಅವತ್ತು ಸಹ ಅವ್ರ ಅಪಾರ್ಟ್ಮೆಂಟ್ ಕೆಳಗಡೆ ಗಾಡಿ ನಿಂತಿತ್ತು, ಸೇಮ್ ನಂಬರ್ ಅದೇ ನಂಬರ್ ಇತ್ತು. ಅಲ್ಲಿಂದ ತನಕ ಆ ಗಾಡಿ ನೋಡಿರೋದು ನಾನು ಸತ್ಯ ಇಲ್ಲ ಅಂತ ಹೇಳಿದಿಲ್ಲ, ಅದೇ ನಂಬರ್ ಇತ್ತು. ಆಮೇಲೆ ಏನಾಗಿದೆ ಅಂತೇಳಿ ನನ್ನ ಗಮನಕ್ಕೆ ಬಂದಿಲ್ಲ. ಈಗೇನು ಆಪಾದನೆ ಮಾಡಿರೋಂಥದ್ದು ಮಂಜಣ್ಣವರು, ನಾನೇನೋ ಅವ್ರನ್ನ ತೇಜೋವಧೆ ಮಾಡಲಿಕ್ಕೆ, ಅವ್ರಿಗೇನೋ ಕೆಟ್ಟ ಹೆಸರು ತರಲಿಕ್ಕೋಸ್ಕರ ನಾನೇನೋ ಗಾಡಿ ನಂಬರ್ ಪ್ಲೇಟ್ ಚೇಂಜ್ ಮಾಡಿಬಿಟ್ಟಿದ್ದೀನಿ ಅಂತೇಳಿ ನನ್ನ ಮೇಲೆ ಆಪಾದನೆ ಮಾಡಿದ್ದಾರೆ. ನಾನು ಆ ಥರ ಮಾಡಬೇಕು ಅನ್ನಂಗಿದ್ದಿದ್ರೆ, ತೇಜೋವಧೆ ಮಾಡಬೇಕು, ಆಪಾದನೆ ಮಾಡಬೇಕು, ಅವ್ರು ಕೆಟ್ಟ ಹೆಸರು ತರಬೇಕು ಅನ್ನಂಗಿದ್ರೆ, ಯಾರೋ ಮನೆ ತಕ್ಕ ಹೋಗೆಲ್ಲ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಏನೋ ಮಾಡಿದ್ರಲ್ಲ, ಅದನ್ನು ನಾನು ಮನುಷ್ಯತ್ವ ಬಿಟ್ಟಿದ್ರೆ ಅದನ್ನು ಮಾಡ್ಬೋದಾಗಿತ್ತು. ಯಾಕೆಂದ್ರೆ ನಮ್ಮದು ಅವ್ರದ್ದು ವ್ಯವಹಾರ ಇದೆ, ವ್ಯವಹಾರ ಇದ್ದಾಗ ನಾನು ಮಾಡ್ಬೋದಾಗಿತ್ತು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡ್ಮೇಲೆ ನಾವೇನು ಸುಮ್ಮನೆ ಸ್ನೇಹಿತರುಗಳೇ ಹೇಳ್ ಕಳಿಸ್ತಾ ಇದೀವಿ ಅಷ್ಟೇ. ನಾನು ಇವತ್ತೇನೋ ಸೃಷ್ಟಿ ಮಾಡ್ಕೊಂಡು ಮಧು ಅಂತ ಹೆಸರು ಹೇಳ್ತಾವನೇನದಲ್ಲ, ನಾನು 23 ಇಸ್ವಿನಲ್ಲೇ ಅವ್ರಿಗೆ ವಾಟ್ಸಪ್ ಕಳಿಸಿದ್ದೀನಿ ಯಾವ್ಯಾವ ನನಗೆ ದುಡ್ಡು ಕೊಡಬೇಕು ಅಂತೇಳಿ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡ್ಮೇಲೂ ಸಹ ನಾನು ಲೆಕ್ಕ ಕೊಟ್ಟಿದ್ದೀನಿ, ಎಷ್ಟೆಷ್ಟು ನಮ್ಮದು ಅವ್ರದ್ದು ವ್ಯವಹಾರ ಇದೆ ಅಂತೇಳಿ ಅವ್ರಿಗೂ ಕಳಿಸಿದ್ದೀನಿ, ಅವ್ರ PAಗೂ ಕಳಿಸಿದ್ದೀನಿ, ತುಂಬ ಆತ್ಮೀಯರಿದ್ದವ್ರಿಗೂ ಕಳಿಸ್ಕೊಟ್ಟಿದ್ದೀನಿ. ಅದ್ರಲ್ಲಿ ನೋಡ್ಬೋದು ಲಿಸ್ಟಲ್ಲಿ, ಬೇಕಾದ್ರೆ ನನ್ನ ಹತ್ರ ಇದೆ ತೋರಿಸ್ತೀನಿ. ನನ್ನ ಹತ್ರ ಇರೋದು ನನ್ನ ಹತ್ರ ಇರೋದಲ್ಲ, ಅವ್ರಿಗೇನು ಫಾರ್ವರ್ಡ್ ಮಾಡಿದ್ದೀನೋ ಅದು ಡೇಟ್ ದಿನಾಂಕ ಇದೆ, ಅದರಲ್ಲಿ ಮಧು 20 ಲಕ್ಷ ರೂಪಾಯಿ ಕ್ಯಾಶ್ ಅಂತಲೇ ಇದೆ, ತೋರಿಸಿದ್ದೀನಿ. ಅದರಲ್ಲಿ ಯಾವ್ಯಾವುದು ಅಂತ ಲೆಕ್ಕ ಬರೆದು ತೋರಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಮ್ಮದು ಅವ್ರದ್ದು ವ್ಯವಹಾರ ಇದೆ.
ನಾನೆಲ್ಲ ಆ ಥರ ತೇಜೋವಧೆ ಮಾಡಬೇಕು, ಮಂಜಣ್ಣವ್ರಿಗೆ ಕೆಟ್ಟ ಹೆಸರು ತರಬೇಕು, ಮಸಿ ಬಳಿಬೇಕು ಅಂತ ಕೆಲಸ ಮಾಡಂಗಿದ್ದರೆ ನಾನು ಅವ್ರ ಮನೆ ಹತ್ರ ಹೋಗಿ ಇವೆಲ್ಲ ರಂಕಲು ಮಾಡ್ಬೋದಾಗಿತ್ತು. ನನಗೆ ಮಾನವೀಯತೆ ಇದೆ. ನಮ್ಮ ತಂದೆ ತಾಯಿ ಕರ್ನಾಟಕದ ಸಂಸ್ಕೃತಿಯನ್ನು ಕಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತೆಲ್ಲ ನಾಳೆ ಬಗೆಹರಿಬೋದು ಸಮಸ್ಯೆ ಅಂತ ನಾವು ಸುಮ್ಮನಾಗಿದ್ವಿ ಅಷ್ಟೇ. ಇದನ್ನು ಯಾಕೆ ನನ್ನ ಮೇಲೆ ಈ ಥರ ದೂಷಣೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದೊಂದು ವ್ಯವಹಾರ ಆದಮೇಲೆ ಅವರು ಒಂದು ಫೋನ್ ಮಾಡಿ ನಾನು ಕೇಳ್ಬೋದಾಗಿತ್ತು. ಅವ್ರು ಬೇಡ, ನಾವು ರಾಜಕೀಯವಾಗಿ ದೂರ ಇದ್ದೀವಿ, ಅವ್ರು ಬೇಡ, ಅವ್ರ PAಗಳು ಯಾರು ಫೋನ್ ಮಾಡಿ ಏನಣ್ಣ ಈ ಥರ ಕೇಸ್ ಆಗಿದೆ ಅಂತ ಕೇಳ್ಬೋದಾಗಿತ್ತು. ಯಾರು ಇಲ್ಲಿವರೆಗೂ ನನಗೆ ಯಾರೂ ಫೋನ್ ಮಾಡಿಲ್ಲ. ನನಗೆ ಪೇಪರಲ್ಲಿ ನೋಡಿದಾಗ ಅವತ್ತು ನಾನು ಪೇಪರಲ್ಲಿ, ಆಮೇಲೆ ಮೀಡಿಯಾದಲ್ಲಿ ಬಂತು. ಬೆಳಗ್ಗೆ ಪೇಪರಲ್ಲಿ ನೋಡಿದೆ, ಮೀಡಿಯಾದಲ್ಲಿ ಬಂತು. ತದನಂತರ ಸಾಯಂಕಾಲ ನಮ್ಮ ಸದಾಶಿವನಗರ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು. ಫೋನ್ ಮಾಡಿ ಒಂದು ಎಂಕ್ವೈರಿ ಇದೆ ಬರಬೇಕು ಅಂತ. ಬರ್ತೀನಿ ಸರ್ ಅಂತಂದೆ. ಹೋದೆ. ನಾನು ಎಂಕ್ವೈರಿ ಕೇಳಿದ್ರು ನನಗೆ, ನಿಮ್ಮ ಹತ್ರ ಗಾಡಿ ಇದೆಯಾ ಅಂತ. ನಾನು ಹೇಳಿದೆ, ಇಲ್ಲ ಸರ್ ನನ್ನ ಹತ್ರ ಗಾಡಿ ಇಲ್ಲ, ಈ ಥರ ಈ ಥರ ಇದೆ ಅಂತೇಳಿ. ಅವ್ರ ಗಾಡಿ ಯಾರು ಕೊಟ್ಟಿದ್ರು ಅವ್ರ ಮನೆ ಹತ್ರ ಕರ್ಕೊಂಡೋಗಿ ಅಲ್ಲಿ ಚೆಕ್ ಮಾಡಿಸಿ ಅವ್ರ ಮನೆಯವರಿಂದ ಸ್ಟೇಟ್ಮೆಂಟು, ನನ್ನ ಹತ್ರನೇ ನಮ್ಮ ಹತ್ರನೇ ಗಾಡಿ ಇತ್ತು, 6606 ನಾವು ಗಾಡಿ ಓಡಿಸ್ತಾ ಇದ್ದೋ ಅಂತೇಳಿ ಅವರೇನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾರು ಗಾಡಿ ಓಡಿಸ್ತಾ ಇದ್ರು, ಅನೀಶ್ ಅಂತೇಳಿ ಅವ್ರ ವೈಫು, ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಗಾಡಿ ನಮ್ಮ ಹತ್ರನೇ ಇತ್ತು, ನಾವೇ ಓಡಿಸ್ತಾ ಇದ್ದೋ, ನಮ್ಮ ಪಾರ್ಕಿಂಗಲ್ಲಿ ಗಾಡಿ ನಿಂತ್ಕೊಳ್ತಾ ಇತ್ತು ಅಂತಲೂ ಕೊಟ್ಟಿದ್ದಾರೆ. ತದನಂತರ ಏನಾಗಿದೆ ಅಂತೇಳಿ ನನಗೆ ಗೊತ್ತಿಲ್ಲ. ಅದನ್ನು ಕೇಳಿ ಬೇಕಾದ್ರೆ ತನಿಖೆ ಮಾಡಿ ಏಕಾಏಕಿ ನನ್ನ ಮೇಲೆ ಆಪಾದನೆ ಮಾಡೋದು ಸರಿಯಲ್ಲ. ಅದು ಒಂದು. ಎರಡನೇದು, ನಮ್ಮ JDSನ ಮಿತ್ರರು ಎಲ್ಲ ಕೂತ್ಕೊಂಡು ಹೋಟ್ಲುಗಳ ಹತ್ರ ಕೂತ್ಕೊಂಡು ಏನೋ FIR ಆಗ್ಬಿಟ್ಟದಂತೆ, ಕೃಷ್ಣಮೂರ್ತಿ ಮೇಲೆ ಒಳಿಕೆ ಹಾಕ್ಬಿಟ್ರಂತೆ, ಅದೆಲ್ಲ ಸುಳ್ಳು. ನನ್ನ ಮೇಲೆ FIR ಯಾವುದೇ ಆಗಿಲ್ಲ. ನನ್ನ ಮೇಲೆ ಯಾವುದೇ ರೀತಿ FIR ನನ್ನ ಮೇಲೆ ಆಗಿಲ್ಲ. FIR copy ನನ್ನ ಹತ್ರ ಇದೆ, ಕೊಡ್ತೀನಿ. ನನ್ನ ಹೆಸರು ಸಹ ಎಲ್ಲೂ ನೋಂದಣಿ ಆಗಿಲ್ಲ, ನನ್ನ ಹೆಸರು ಎಲ್ಲೂ ಬಂದಿಲ್ಲ. ಒಂದು. ಎರಡನೇದಾದಲ್ಲಿ ಏನೋ ಆಯಿತು, ಹತಾಚುರಿಗಳಾಗ್ತವೆ ಬರ್ತವೆ. ಏನು ನಮ್ಮ JDS ಕಾರ್ಯಕರ್ತರು ನನ್ನ ಅದು ಸ್ಪೆಸಿಫಿಕ್ ಆಗಿ ಅವ್ರು ಹೇಳಿ ಸ್ಟೇಟ್ಮೆಂಟ್ ಜೊತೆಯಲ್ಲಿ ತಿರ್ಗಾ ಇನ್ನೊಂದು ತಗೊಳ್ಳೋದು, ಕೆ ಕೃಷ್ಣಮೂರ್ತಿ ಒಕ್ಕಲಿಗ ರಾಜ್ಯ ಮಾಜಿ ನಿರ್ದೇಶಕರು ಇವರು ಈ ಥರ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಏನು ಒಂದು ಸಣ್ಣ ಇದನ್ನು ಬಿಡಲಿಲ್ಲ ಎಲ್ಲವೂ. ಸರ್, ಈಗ ಏನೋ ಅದಕ್ಕೆ ಆಗ್ಬಿಟ್ಟೈತೆ, ಆಗಿರೋದನ್ನ ಸಮಸ್ಯೆ ಬಗೆಹರಿಸ್ಕೊಳಕ್ಕೆ ನೋಡಿಬಿಟ್ರೆ ಅದನ್ನೇ ದೊಡ್ಡದಾಗಿ ಇವತ್ತು ನನಗೆ ತುಮಕೂರಿಂದ ಫೋನ್ ಮಾಡ್ತಾರೆ, ಮಂಡ್ಯದಿಂದ ಫೋನ್ ಮಾಡಿ, ಎಲ್ಲ ಕಡೆಯಿಂದ ಫೋನ್ ಮಾಡ್ತಾರೆ, ಏನು ಈ ಥರ ಮಾಡಿದ್ದಾರೆ. ನನಗೆ ಅವಶ್ಯಕತೆ ಏನಿದೆ? ನಂಬರ್ ಪ್ಲೇಟ್ ಚೇಂಜ್ ಮಾಡೋದಂತ ಆಯ್ತು, ನನ್ನ ಹತ್ರ ಗಾಡಿ ಇದ್ರೆ ನಾನು ನಂಬರ್ ಪ್ಲೇಟ್ ಅವಶ್ಯಕತೆ ಮಾಡಿ ಏನಿದೆ? ನನಗೂ ಇದು ಸಂಬಂಧ ಇಲ್ಲ. ಅದಕ್ಕೊಂದು ಕ್ಲಾರಿಫಿಕೇಷನ್ ಕೊಡ್ಬೇಕು. ಯಾಕೆ ನಮ್ಮದೇ ಆದಂಥ ಬಂಧುಗಳು ಸ್ನೇಹಿತರುಗಳೆಲ್ಲ ಏನಪ್ಪ ಕೃಷ್ಣಮೂರ್ತಿ ಈ ಥರ ಮಾಡಿದರು, ನಾವು ನೀವೇ ಪತ್ರಕರ್ತರು, ನೀವೇ ನೋಡ್ತಾ ಇದ್ರಿ. ನಾನು ಆ ಗಾಡಿನ ಓಡಿಸ್ತಾ ಇದ್ದೆ. ನಾನು 2 ವರ್ಷದಲ್ಲೇ ಇನೋವಾ ತಗೊಂಡಿದ್ದೀನಿ. ಇನೋವಾ ಇವತ್ತಿಗೂ ಮಾರಿಲ್ಲ. ಅದಾದಮೇಲೆ ನಾನು ಹೈಬ್ರಿಡ್ ತಗೊಂಡಿದ್ದೀನಿ, ಹೈಬ್ರಿಡ್ನ ಓಡಿಸ್ತಾ ಇದ್ದೀನಿ. ನಾನು ಅವ್ರ ಗಾಡಿಲಂತೂ ಓಡಾಡ್ತಾ ಇರಲಿಲ್ಲ. ಆ ಗಾಡಿ ಅಂತೂ ನನ್ನ ಹತ್ರ ನಾನು ನೋಡತಕ್ಕನವೇ ಆಗಸ್ಟ್ 9ರ ತಕ್ಕನವೇ ಅದೇ ನಂಬರ್ನಲ್ಲೇ ಇತ್ತು ಅನ್ನೋದು ನಾನು ಕಣ್ಣಾರೆ ನೋಡಿದ್ದೀನಿ. ಅದನ್ನೇ ಸಹ ಸ್ಟೇಟ್ಮೆಂಟು ಸಹ ಕೊಡಿಸಿದ್ದೀನಿ. ಇಷ್ಟನ್ನ ತಿಳುವಳಿಕೆ ಹೇಳಲಿಕ್ಕೆ ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದೆ. ಸ್ಟೇಷನ್ ಕರೆದಾಗ ನಾನೆಲ್ಲ ಎಲ್ಲ ನಾನು ಇದೇನು ಮಾತಾಡಿದ್ರು ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಗಾಡಿ ಎಲ್ಲಿತ್ತು ಅನ್ನೋದಕ್ಕೆ ಅವ್ರನ್ನ ಕರ್ಕೊಂಡೋಗಿ, ಪೊಲೀಸ್ನವ್ರನ್ನ ಕರ್ಕೊಂಡೋಗಿ ಮಾಜರ್ ಮಾಡಿಸಿದ್ದೀನಿ.
9ನೇ ತಾರೀಕು ಅಂತ ಗಾಡಿ ಎಲ್ಲಿತ್ತು ಅನ್ನೋದಕ್ಕೆ ನಮ್ಮ ಹತ್ರನೇ ಇತ್ತು. ಅವರು ಅವರ ಎಪ್ಪ ತೀರೋಗ್ಬಿಟ್ಟಿದ್ದಾರೆ. ಅವ್ರ ಹೆಂಡ್ತಿನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹೌದು ನಮ್ಮ ಹತ್ರನೇ ಗಾಡಿ ಇತ್ತು, ನಾವೇ ಓಡಿಸ್ತಾ ಇದ್ದೋ, ನಮ್ಮ ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ವು ಅಂತಲೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಂದೇನು ಇಲ್ಲ ಸರ್, ನಂದೇನು ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು, ನಾನು ಕೊಟ್ಟಿದ್ದೀನಿ ಅಷ್ಟೇ. ನನ್ನ ಮುಂದಿನ ನಡೆ ಏನಿಲ್ಲ. ನಾವು ಸರ್ ಆ ಥರ ಮಾಡಂಗಿದ್ದಿದ್ರೆ ನಾವು ಯಾವತ್ತೂ ಏನೋ ಮಾಡ್ಬೋದಾಗಿತ್ತು. ನಾನು ಒಬ್ರಿಗೆ ನನ್ನ ದ್ವೇಷಿಗಳಿಗೂ ಸಹ ನಾನು ಅನ್ಯಾಯ ಮಾಡೋಕ್ಕೆ ಹೋಗೋದಿಲ್ಲ. ನಾವು ಮಾಡ್ಬೋದಾಗಿತ್ತು, ಮಂಜಣ್ಣನ ಬಿಟ್ಟು ಬಂದ್ಬಿಟ್ಟಿದ್ದೀವಿ ತಡಿ, ಮಂಜಣ್ಣನ ಮೇಲೆ ಕೆಸರು ಎರಚ್ಬೋದು ಅಂತೇಳಿ ಯಾವತ್ತೂ ಮಾಡ್ಬೋದಾಗಿತ್ತು. ಆ ಮನಸ್ಥಿತಿ ನಮಗಿಲ್ಲ. ನಮ್ಮ ತಂದೆ ತಾಯಿ ನಮ್ಗೆ ಕಲ್ಸ್ಕೊಟ್ಟಿಲ್ಲ ಅದನ್ನು, ನಾವು ಮಾಡೋದು ಇಲ್ಲ. ಅದನ್ನು ಇರೋ ಸತ್ಯಾಂಶ ತಮ್ಮ ಗಮನಕ್ಕೆ ತರಬೇಕಾಗಿದ್ದು ತರ್ತಾ ಇದ್ವಿ ಅಷ್ಟೇ.
ಗಾಡಿ
ನನಗೂ ಇದಕ್ಕೂ ಈ ನಂಬರ್ ಪ್ಲೇಟ್ ಚೇಂಜ್ ಆಗಿರೋದಕ್ಕೂ ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾನು ಸ್ಟೇಷನಲ್ಲೂ ಹೇಳಿದ್ದೀನಿ, ತಮ್ಮ ಮುಂದೆನೂ ಹೇಳ್ತಾ ಇದ್ದೀನಿ, ಇದಕ್ಕೂ ನನಗೂ ಸಂಬಂಧ ಇಲ್ಲ. ಮಂಜಣ್ಣವ್ರು ಯಾಕೆಂದರೆ ಯಾವುದೋ ಅವ್ರಿಗೆ ಬರೋದಿದ್ರೆ ಜ್ಞಾಪನ ಇರ್ತದೆ, ಅವ್ರು ಯಾವ್ದಾದ್ರು ಬರೋದಿದ್ರೆ ಜ್ಞಾಪನ ಇರ್ತದೆ, ಯಾವುದಾದ್ರು ಕೊಟ್ಟೋದು ಜ್ಞಾಪನ ಇರಬೇಕಲ್ಲ ಅವ್ರಿಗೆ. ಅವರೇ ಖುದ್ದಾಗಿ ಕುತ್ಕೊಂಡು ಅವರೇ ಕೊಟ್ಟು ಕಳಿಸಿ ಗಾಡಿಗಳನ್ನ ಕಳಿಸಿ ತಿರ್ಗಾ ಇವತ್ತಿಲ್ಲ ಅಂತ ಹೇಳೋದು ಅದು ಯಾವ ಮರ್ತ್ಬಿಟ್ಟವ್ರೇನೋ ಗೊತ್ತಿಲ್ಲ ನನಗೆ.
ಗಾಡಿ ಪೂರ್ತಿ ನಂಬರ್ ಏನು ಸರ್?
ಸರ್ KA 42 6606 ಏನೋ ಬರುತ್ತೆ, ಒಂದು MPನ ಏನೋ ಬರುತ್ತೆ, 6606 ಸರ್. ನಾನು ಅನೀಸ್ ಅವ್ರ ಹತ್ರ ಒಡನಾಟಿ, ಮಧು ಏನಿದ್ದೀವಲ್ಲ ನಾವು ಒಡನಾಟಿ ಸರ್. ಆವತ್ತಿಂದನೂ ಸಹ ನಾನು KA 42 P 6606 ನಾನು ನೋಡಿದಾಗ 6606 ಇತ್ತು ಸರ್. ನಾನು ಓಡಾಡಿದ್ದೀನಿ ಆ ಗಾಡೀಲಿ. ಅದಾದಮೇಲೆ ತಿರ್ಗಿ ನಮ್ಮ ಮನೆ ಹತ್ರ ನನಗೂ ಅದು ಆತ್ಮೀಯತೆ. ತಿಂಗಳಲ್ಲಿ ಒಂದು ಸಲ ಎರಡು ಸಲ ನಾನು ಹೋಗ್ತಾ ಇದ್ದೆ ಅವ್ರ ಮನೆ ಹತ್ರ, ಅವರು ಬರ್ತಾಯಿದ್ರು. ನಾವು ಕೆಲವಾರು ಮೀಟಿಂಗ್ಗಳು ಮಾಡ್ತಾಯಿದ್ದೋ, ಜೊತೆಯಲ್ಲೇ ಇದ್ದೋ. ಅವರು ಯಾವತ್ತೂ ಸಹ ಗಾಡಿ ನಂಬರ್ ಚೇಂಜ್ ಆಗಿರಲಿಲ್ಲ, ಗಾಡಿ ನಂಬರ್ ಇತ್ತು. ಅದು ಏನಕ್ಕೆ ಮಾಡಿದ್ದಾರೆ ಏನು ಅಂತ ನನಗೆ ಗೊತ್ತಿಲ್ಲ. ಅದನ್ನು ಪೊಲೀಸ್ನವ್ರಿಗೆ ಏನೋ ಹೇಳಿಕೆ ಕೊಟ್ಟಿದ್ದೀನಿ, ಅವ್ರು ಏನು ತನಿಖೆ ಮಾಡಬೇಕು ತನಿಖೆ ಮಾಡ್ಕೊಳ್ತಾರೆ. ನನಗೂ ಇದಕ್ಕೂ ಸಂಬಂಧ ಇಲ್ಲ, ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ನನ್ನ ಮೇಲೆ ನನ್ನ ಕೇಳಿ ಕರೆದಿದ್ರು ಸರ್, ನಿಮ್ಮ ಮೇಲೆ ಹೇಳ್ತಾ ಇದ್ದಾರೆ ಬನ್ನಿ ಅಂತ ಕರೆದಿದ್ರು. ಅವ್ರು ಹೇಳಿದ್ದಾರೆ ಇಲ್ಲ ಅವ್ರ ಹತ್ರನೇ ಗಾಡಿ ಇತ್ತು, ಅವರೇ ಎಲ್ಲ ನನ್ನ ಹೆಸರು ಕೆಟ್ಟ ಹೆಸರು ತರಬೇಕು, ಮಸಿ ಬಳಿಬೇಕು ಅನ್ನೋ ಮಟ್ಟದಲ್ಲಿ ಈ ಥರ ಮಾಡಿದ ತೇಜೋವಧೆ ಮಾಡ್ಲಿಕ್ಕೆ ಮಾಡಿದ್ದಾರೆ ಅಂತ ಒಂದು ರಿಪೋರ್ಟಿಂಗ್ ರಿಪ್ಲೈ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಸಂಬಂಧಪಟ್ಟಂತೆ ನಾನು ಅದೇನು ದಾಖಲೆಗಳಿದೆ ಅದೆಲ್ಲ ನಾನು ಏನು ಮಾಜರ್ ಮಾಡಿಸಿ ನಾನು ಒದಗಿಸಿದ್ದೀನಿ ಅವ್ರಿಗೆ ಅಷ್ಟೆ.
ನೀವು ಫಸ್ಟಿಂದ ಅಲ್ಲಿ JDS ಅಲ್ಲಿ ಇದ್ದಾಗ ನೀವು ರಾಮ ಲಕ್ಷ್ಮಣ ಅಂತ ಇದ್ರಿ, ಇಷ್ಟು ವೈಮನಸ್ಸು ಬಂತು ಮುಂದಿನ.
ಸರ್ ಇರ್ತವೆ ಸರ್, ರಾಜಕೀಯ ಬದಲಾವಣೆ ಅಂತ ಇರ್ತವಲ್ಲ ಸರ್, ಏನು ಮಾಡ್ಲಿಕ್ಕಾಗಲ್ಲ ಸರ್. ಒತ್ತಡಗಳು ರಾಜಕೀಯ ಬದಲಾವಣೆಗಳು ಇರ್ತವಲ್ಲ ಸರ್. ಈಗ ನಾವು ಚೆನ್ನಾಗಿದ್ದು ಇಲ್ಲ ಅಂತ ಹೇಳಲ್ಲ, ಇವತ್ತಿಗೂ ನಾವು ಚೆನ್ನಾಗೇ ಇದ್ದೀವಿ ಅಂದರೆ ನಮ್ಮನ್ನೇನು ಮಾತಾಡಿಸ್ತಾ ಇಲ್ಲ ಅಷ್ಟೇ, ಫೋನಲ್ಲಿ ಮಾತಾಡಿಸ್ತಾ ಇಲ್ಲ ಅಷ್ಟೇ ಸರ್.
ಚೆನ್ನಾಗಿದ್ರೆ
ಈಗ ರಾಜಕೀಯ ಬರ್ತದೆ ಗೊತ್ತಾಗತ್ತೆ, ಮನುಷ್ಯತ್ವ ಕಳ್ಕೊಳಕ್ಕಾಗಲ್ವಲ್ಲ, ಮನುಷ್ಯತ್ವ ಅಂತ ಇರ್ತದಲ್ಲ ಅದು ಉಳಿಸ್ಕೋಬೇಕಲ್ಲ,
ಅದೇ ಹಂಗಿದ್ದು ಉಳಿಸ್ಕೊಂಡಿಲ್ವಲ್ಲ ಇದ್ರ ಬಗ್ಗೆ.
ಅದನ್ನ ಅವ್ರನ್ನ ಕೇಳಬೇಕು. ನಾನು ಯಾವತ್ತೂ ಅವ್ರ ಬಗ್ಗೆ ನನ್ನ ಪಕ್ಷ ಬಿಟ್ಟು ಬಂದ ತಕ್ಷಣ ನಾನು ಯಾವತ್ತೂ ಕೀಳಾಗಿ ಮಾತಾಡೋದಾಗ್ಲಿ, ನಾನು ಏಕವಚನದಲ್ಲಿ ಮಾತಾಡೋದಾಗ್ಲಿ ನಾನು ಮಾಡಿಲ್ಲ, ನಾನು ಮಾಡ್ತಾಲೂ ಇಲ್ಲ. ನಮ್ದವ್ದು ಎಷ್ಟೇ ವ್ಯವಹಾರಗಳಿರಲಿ ನಾನು ಮಾಡಕ್ಕೆ ಹೋಗಿಲ್ಲ. ಅವರು ಕೆಳಮಟ್ಟಕ್ಕೆ ಇಳಿತಾ ಇರೋದು ಅವರು ಮಂಜಣ್ಣವರು. ಇದಾದ್ಮೇಲೆ ತದನ ಇದು ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ, ಇದಾದ್ಮೇಲೆ ನಂದು ಏನೇನು ವ್ಯವಹಾರಗಳಿವೆ ಅಲ್ಲ, ನಾನು ಯಾರಿಗೋ ಏನೋ ಅಡ್ಮಿಷನ್ ಮಾಡಿಸೋದು ಏನೋ ಮಾಡ್ತೀವಲ್ಲ, ಅವ್ರನ್ನ ಎಂಕ್ವೈರಿ ಮಾಡ್ತಾವ್ರೀಗ ಯಾರೋ ಮಂಜಣ್ಣವರು.
ಅವರು ಕೆಳಮಟ್ಟಕ್ಕೆ ಇಳಿದು ಕೆಲಸ ಮಾಡ್ತಾ ಇರೋದು, ನಾನು ಮಾಡ್ತಾ ಇಲ್ಲ. ಅವ್ರಿಗೆ ಮಾಡಿ ನಿಮ್ದೆಲ್ಲ ಅಡ್ಮಿಷನ್ ಸರಿ ಆಯ್ತಾ, ನಿಮ್ದೆಲ್ಲ ಪ್ರಾಬ್ಲಮ್ ಬಗೆಹರಿತಾ ಅಂತ ಅವ್ರು ಎಂಕ್ವೈರಿ ಮಾಡ್ತಾವ್ರೆ. ಈಗ ಅದನ್ನು ನಾನು ಆ ಥರ ಮಾಡಬೇಕು ಅನ್ನೋಂಗಿದ್ರೆ ಅಯ್ಯೋ ನನ್ನ ಹತ್ರ ಬಟ್ ಬೇಜಾನಿದೆ ಸರ್, ನಾನು ಆ ಮಟ್ಟಕ್ಕೆ ಇಳಿಯೋಕೆ ಹೋಗಲ್ಲ. ನಾವು ಆ ಮಟ್ಟಕ್ಕೆ ಇಳಿಯೋಕೆ ಹೋಗಲ್ಲ. ರಾಮಲಕ್ಷ್ಮಣ ಇದ್ದಂಗೆ ಇದ್ದು ಇಲ್ಲ ಅಂತ ಹೇಳೋದಿಲ್ಲ, ಇರ್ತದೆ. ಅವ್ರು ಉಳಿಸ್ಕೋಬೇಕಾಗಿತ್ತು ಅದನ್ನ. ಸೋತಾಗಲೂ ಒಂದೇ ಥರ ಇರಬೇಕು, ಗೆದ್ದಾಗಲೂ ಒಂದೇ ಥರ ಇರಬೇಕು ಸರ್. ಅವ್ರು ಉಳ್ಸ್ಕೊಳಕ್ಕೆ ಇರಲಿಲ್ಲ, ಉಳ್ಸ್ಕೊಳಕ್ಕಾಗಲಿಲ್ಲ, ಆಯಿತು. ಕಾರಣ ಎಲ್ಲೋ ಇದ್ದೀವಿ ನಾವು ಸಮಾಧಾನ, ನಾವೆಲ್ಲ ಒಂದು ಕಡೆ ನೆಮ್ಮದಿಯಾಗಿದ್ದೀವಿ ಸರ್. ನಮಗೆ ನಮ್ಮ ನಾಯಕರು ನಮ್ಗೆ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಗೌರವಯುತ ನೋಡ್ಕೊಳ್ತಾ ಎಲ್ಲ ಒಂದು ಕಡೆ ಇದ್ದೀವಿ. ನಾನಾಗಿ ನಾನು ಮಾತಾಡ್ತಾ ಇಲ್ಲ ಸರ್. ನಾನಾಗಿ ನಾನು ಮಂಜಣ್ಣವ್ರ ಬಗ್ಗೆ ನಾನು ಯಾವತ್ತೂ ಎಲ್ಲೂ ನಾನು ಮಾತಾಡಿಲ್ಲ, ಏಕವಚನದಲ್ಲಿ ಮಾತಾಡಿಲ್ಲ. ಅವರು ಹೇಳಿರೋದಕ್ಕೆ ನಾನು ಸ್ಪಷ್ಟನೆ ಕೊಡ್ತಾ ಇದ್ದೀನಿ ಅಷ್ಟೇ. ಅವರು ತೇಜವಧೆ ಮಾಡೋದು, ಮಸಿ ಬಳಿ ಅಂತ ಕೆಲಸ ನಾನೇ ಯಾಕೆ ಮಾಡಲಿ ಸರ್? ಅದು ನಮ್ಮ JDS ಸ್ನೇಹಿತರುಗಳು ಅರ್ಥ ಮಾಡ್ಕೋಬೇಕು. ಏನು ಒಬ್ಬೊಬ್ಬ ಹೊಡಿತಾರೆ ಹೊಡಿತಾರೆ ನೋಡಬೇಕು. ಒಂದು ಸಣ್ಣ ಗ್ರೂಪ್ಗೂ ಬಿಡಲಿಲ್ಲ, ಎಲ್ಲಕ್ಕೂ ಹಾಕ್ಬಿಟ್ರಪ್ಪ, FIR ಆಗೋಯ್ತಂತೆ, ಅರೆಸ್ಟ್ ಆಗ್ಬಿಟ್ರಂತೆ. ಮಾತಾಡೋದು ಕೂತ್ಕೊಂಡು ಹೋಟ್ಲುಗಳ ಹತ್ರ.
ಒಟ್ಟಾರೆ ಕಾರ್ಗೂ ನಿಮಗೂ ಸಂಬಂಧ ಇಲ್ಲ.
ಸರ್, ಕಾರ್ಗೂ ನನಗೂ ಆ ನಂಬರ್ ಪ್ಲೇಟ್ಗೂ ನನಗೂ ಸಂಬಂಧ ಇಲ್ಲ.
ಇಲ್ಲ, ಎಲ್ಲ ಬೇಸ್ಲೆಸ್ ಅಷ್ಟೇ.
ನನ್ನ ಹತ್ರ ಗಾಡಿ ಇರಲಿಲ್ಲ, ಅದು ಯಾವಕ್ಕೆ ಹೇಳ್ತಾ ಇದ್ರು ನನಗೆ ಗೊತ್ತಿಲ್ಲ.
ಓಕೆ ಓಕೆ,
ನೋಡಿ ಸರ್,
ಇಲ್ಲ, ಯಾರು ನಂಬೋದು ಇಲ್ಲ ಬಿಡಿ, ಯಾರು ಕೃಷ್ಣಮೂರ್ತಿ ಮಾಡಿದ್ದಾರೆ ಅಂತ ಯಾರು ಬಹುಪಾಲು ನಂಬಲ್ಲ, ಸುಳ್ಳೇ.
ಇದು ಸರ್ ಸರ್ ನೋಡಿ, 1 ಜನವರಿ 24 ಕಳಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾರಿಗೆ? ನಮ್ಮ ಸ್ನೇಹಿತರಿಗೆ, ಯಾರಿಗೋ ಒಬ್ರಿಗೆ. ಯಾವ್ಯಾವ ಎಷ್ಟೆಷ್ಟು ನನಗೂ ಅವ್ರಿಗೂ ವ್ಯವಹಾರ ಇದೆ, ಮಂಜಣ್ಣವ್ರಿಗೆ ನನಗೆ ಏನು ವ್ಯವಹಾರ ಇದೆ ಅಂತೇಳಿ ಕಳಿಸಿದ್ದು.
ಹ್ಞೂ
ಅದರಲ್ಲಿ ಎಲ್ಲರೂ ಹೇಳೋದು ಬೇಡ, ನಾವು ಇವತ್ತಿಗೂ ಅವ್ರೇನು ಹೇಳ್ತಾರೆ ಅಂತ ನಾವು ಇವತ್ತಿಗೂ ಹೇಳೋದು ಬೇಡ.
ಹ್ಞೂ ಬೇಡ ಬೇಡ.
ಬರ್ತೀನಿ, ಎಲ್ಲ ಲೀಸ್ಟ್ ಬರ್ತೀನಿ. ಅದರಲ್ಲಿ ಮಧು KR Puram cash 20 lakh ಅಂತ ಹಾಕಿದ್ದೀನಿ. ಇದು 24ರಲ್ಲಿ ಕಳಿಸಿರೋದು ಸರ್, ಇವತ್ತಲ್ಲ, 1/4/24 ಕಳಿಸಿರುವಂಥದ್ದು.
ಹ್ಞೂ
ಅವ್ರು 23ಕ್ಕೆ ಗಾಡಿ ಹ್ಯಾಂಡ್ ಓವರ್ ಮಾಡಿದ್ದೀವಿ.
ಗೊತ್ತಾಯ್ತು ಗೊತ್ತಾಯ್ತು. ಇಲ್ಲ ಬಿಡಿ, ಬೇಸ್ಲೆಸ್ ಮಾಡಿ.
ಬೇಕು ಬೇಕು ಅಂತ ಸುಮ್ಮನೆ ಅನವಶ್ಯಕವಾಗಿ ಆಪಾದನೆ ಮಾಡೋದು ಬೇಡ ಅಂತ ನಮ್ಮ ಇದು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.